ಇವತ್ತಿನ ಒಂದು ಪತ್ರಿಕಾಗೋಷ್ಠಿಯನ್ನ ಯಾವ ಉದ್ದೇಶಕ್ಕೆ ಮಾಡ್ತಾ ಇದೀವಿ ಅಂತಂದ್ರೆ, ಸೊ ನಾನು ಮತ್ತು ನಮ್ಮ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು, ನಮ್ಮ ಮುಖಂಡರು, ಸಮಸ್ತ ನಾಡಿನ Mulbagal ಜನತೆಗೆ ನಾಳೆ ನಡೀತಕ್ಕಂಥ ಕಾರ್ಯಕ್ರಮ ಬಗ್ಗೆ ಇನ್ವೈಟ್ ಮಾಡಲಿಕ್ಕೆ ಮತ್ತು ವಿನಂತಿ ಮಾಡಲಿಕ್ಕೆ ಈ ಒಂದು ಆಯೋಜನೆ ಮಾಡಿದ್ವಿ. ನಾಳೆ ಸಂಜೆ ಒಂದು 3 ಗಂಟೆಗೆ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಮತ್ತು ನೆಕ್ಸ್ಟ್ ಆಗತಕ್ಕಂಥ ಸಂಸದರು HD Kumaraswamy ಅವರು ಹಾಗೂ ಬಿಜೆಪಿಯ ನಮ್ಮ CT Ravi sir ಅವರು ಹಾಗೂ ಅಶ್ವಥ್ ನಾರಾಯಣ ಅವರು, ಇನ್ನೂ ಅನೇಕ ಮುಖಂಡರುಗಳು, ವಿಜೇಂದ್ರಣ್ಣವರು, ಅನೇಕ ಮುಖಂಡರುಗಳು ನಾಳೆ ನಮ್ಮ Mulbagalಗೆ ಆಗಮಿಸ್ತಾ ಇದ್ದಾರೆ. ಏನು 4 ಗಂಟೆಗೆ ಅಂಬೇಡ್ಕರ್ ಸ್ಟ್ಯಾಚ್ಯೂಗೆ ಹಾರ ಹಾಕೋ ಮುಖಾಂತರವಾಗಿ ಅಲ್ಲಿಂದ ಬೃಹತ್ ಮೆರವಣಿಗೆಯಲ್ಲಿ ಹೆಣ್ಮಕ್ಳು ಮತ್ತು ವಾದ್ಯಗೋಷ್ಠಿ ಮುಖಾಂತರವಾಗಿ ಬೃಹತ್ ಮೆರವಣಿಗೆಯಲ್ಲಿ ನೇತಾಜಿ ಕ್ರೀಡಾಂಗಣಕ್ಕೆ ನಾವು 5 ಗಂಟೆಗೆ 4:45ಗೆ ರೀಚ್ ಆಗ್ತೀವಿ. ಅಲ್ಲಿಂದ ಸಮರ್ಪಕವಾಗಿ ಸುಮಾರು ಬಹಿರಂಗ ಸಭೆಯಲ್ಲಿ ಓಪನ್ ಸ್ಟೇಜ್ ಅಲ್ಲಿ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಎಲ್ಲ ವಿವಿಧ ನಾಯಕರು ಏನು ಬಹಿರಂಗವಾಗಿ ಮತಯಾಚನೆ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ ನಮ್ಮ ಲೋಕಸಭಾ ಅಭ್ಯರ್ಥಿ ಮಲ್ಲೇಶ್ ಪರವಾಗಿ. ಸೊ ನಾಳೆ ಎಲ್ಲಾ ಊರುಗಳಿಂದನೂ ಎಲ್ಲಾ ಯುವಕ ಮಿತ್ರರು, ಎಲ್ಲ ನನ್ನ ತಾಯಂದಿರು ಹಾಗೂ ನಮ್ಮ ಪಕ್ಷದ ಕಾರ್ಯಕರ್ತರು ಈ ಕಾರ್ಯಕ್ರಮಕ್ಕೆ ಬಂದು ದಯವಿಟ್ಟು ಯಶಸ್ವಿ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತ ಇದೀವಿ. ದಯವಿಟ್ಟು ನಾವ್ ಯಾವ್ದು ವೆಹಿಕಲ್ಸ್ ಯಾವ್ದು ಅರೇಂಜ್ ಮಾಡ್ತಾ ಇಲ್ಲ, ಯಾಕಂದ್ರೆ ನಾವು ಬೇರೆ ಒಂದು ರೀತಿ ಮಾಡೋದಿಲ್ಲ. ಗೊತ್ತು Mulbagal ಕಥೆ ಏನಂತ ನಿಮ್ಗೆ ಗೊತ್ತಿದೆ. ದಯವಿಟ್ಟು ಒಬ್ಬ ಶಾಸಕನಾಗಿ ಜವಾಬ್ದಾರಿ ಇರ್ತದೆ. ಸೊ ಅದರಿಂದ ನಾಳೆ ಬಹುಶಃ ಇಡೀ ಕೋಲಾರ ಜಿಲ್ಲೆಯ ಎಲ್ಲ ವಿವಿಧ ವಿವಿಧ ಭಾಗಗಳಿಂದನೂ ಜನ ಬರ್ತಾ ಇದ್ದಾರೆ. CMR Srinath ಇರ್ಬೋದು, GK Venkateshwara Saheb ಅವ್ರ ಕಡೆಯಿಂದ ಇರ್ಬೋದು, ಮತ್ತು ಮಲ್ಲೇಶ್ ಬಂಗಾರಪೇಟೆಯಿಂದ ಇರ್ಬೋದು, KGF ಕಡೆಯಿಂದ ಎಲ್ಲಾ ಜನ ಬರ್ತಾ ಇದ್ದಾರೆ. ಸೊ ಅದರಂದು ಸ್ವಲ್ಪ ಬೇಗ ಬಂದು, ಯಾಕಂದ್ರೆ ನೇತಾಜಿ ಕ್ರೀಡಾ ತಮಗೆ ಗೊತ್ತಿದೆ ಎಷ್ಟು ಕ್ರೌಡ್ ಆಗುತ್ತೆ ಅಂತ ತಮಗೆ ಗೊತ್ತಿದೆ. ಸೊ ಬೇಗ ಬಂದು ಹಾಸಿಲರಾಗ್ಬೇಕಂತ ತಮ್ಮಲ್ಲಿ ಕೇಳ್ತಾ ಇದ್ದೀನಿ. ಇಂದ ಕೋಲಾರದಲ್ಲಿ ಲೋಕಸಭಾ ಚುನಾವಣೆ ಪ್ರಚಾರವನ್ನ ನಾಳೆಗೆ, ಅಂದ್ರೆ ಬಹಿರಂಗ ಸಭೆಯನ್ನ ನಾಳೆ ಲಾಸ್ಟ್ ಮಾಡ್ತಾ ಇದೀವಿ. ಅದರಿಂದ Mulbagalಲ್ಲೇ ಮಾಡ್ಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಕುಮಾರಸ್ವಾಮಿ ಹೇಳಿದ್ದಕ್ಕೆ ಇದನ್ನ ಅರೇಂಜ್ ಮಾಡಿದ್ವಿ. ಎಲ್ಲಾ ಬಿಜೆಪಿ ಯುವ ಮಿತ್ರರು ಹಾಗೂ ಬಿಜೆಪಿನ ದೇಶ ಕಂಡ ಮೋದಿ ಫ್ಯಾನ್ಸ್ ಇರ್ಬೋದು ಮತ್ತೆ ಕುಮಾರಸ್ವಾಮಿ ಫ್ಯಾನ್ಸ್ ಇರ್ಬೋದು, ದಯವಿಟ್ಟು ನಾಳೆ ಕಾರ್ಯಕ್ರಮ ಬಂದು ಎಲ್ಲರೂ ಬಂದು ಒಂದು ಸಮ್ಮುಖದಲ್ಲಿ ಯಶಸ್ವಿ ಮಾಡ್ಬೇಕಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ಕೊತಾ ಇದ್ದೀವಿ. ಒಂದು ಸೊ.